ಇರ್ತಕ್ಕಂಥ ನಮ್ಮ ರಾಮದುರ್ಗ ತಾಲೂಕಿನ ಮತಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಆ ಚಿಕ್ಕ ರೇವಣ್ಣನವರು ಏನ್ ಹೇಳ್ತಾರೆ ಅಂತ ಮಾತಾಡ್ಸ್ಕೊಂಬರೋಣ ಬನ್ನಿ. ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಮತ್ತೆ ರಾಮದುರ್ಗ ನೀವು ಆಗಮಿಸಿದ್ರೆ ಏನೋ ಒಂದು ಒಳಗೆ ಹುರುಪು ಬರ್ತಾ ಇದೆ ರಾಮದುರ್ಗ ಜನಕ್ಕೆ. ನೀವು ಬಂದಿದ್ದೀರಾ ಅಂದ ಕ್ಷಣನೇ ರಾಮದುರ್ಗ ಜನಕ್ಕೆ ಏನೋ ಒಂದು ಹುರುಪು ಬರ್ತಾ ಇದೆ.
ಇಲ್ಲಪ್ಪ, ಈಗ ನಾವು ನಾವು ಸ್ಥಾಪನೆ ಮಾಡಿದಲ್ಲ, ರೈತರಿಂದ ಸ್ಥಾಪನೆ ಮಾಡಿರೋದು. ರೈತರಿಂದ ಈ ದೇಶದ ಬೆನ್ನೆಲುಬು. ಈ ರೈತರೆಲ್ಲ ಬಹಳ ಹೋರಾಟ ಮಾಡಿ ಆ ಸಕ್ಕರೆ ಕಾರ್ಖಾನೆ ಮಾಡ್ಬೇಕಾದ್ರೆ ಇಡೀ ರಾಮದುರ್ಗ ಬಂಜರು ಭೂಮಿ ಆಗಿದ್ದಾಗ ಸನ್ಮಾನ್ಯ ಬಿ ವಿ ದಿವಂಗತ ಬಿ ವಿ ಹಿರೇರೆಡ್ಡಿ ಅವರು ಹೋರಾಟ ಮಾಡಿ ಇವತ್ತು ಹತ್ತೊಂಬತ್ತು ಸಾವಿರ ಜನನ ಷೇರುದಾರನ್ನ ಮಾಡಿ ಒಂದು ಸಕ್ಕರೆ ಕಾರ್ಖಾನೆನ ಮಾಡ್ಬೇಕಾದ್ರೆ ನಿಮ್ಗೆಲ್ಲ ಗೊತ್ತಿದೆ ಎಷ್ಟು ಶ್ರಮ ಇದೆ ಅಂತ. ಆದ್ರೆ ಆ ಶ್ರಮದ ಪ್ರತಿಫಲ ಎಲ್ಲಾ ರೈತರಿಗೂ ಸಿಗ್ಬೇಕು, ಎಲ್ಲಾರ್ಗು ಸಮಾನತೆಯಿಂದ ಹಂಚಾಕ್ಬೇಕು, ಅವ್ರ ಹಕ್ಕು ಅವ್ರಿಗೆ ಸಿಗ್ಬೇಕಂತ ಅಂದ್ಬಿಟ್ಟು ಇವತ್ತು ಎಲೆಕ್ಷನ್ ನಡೀತಾ ಇದೆ, ನಿಷ್ಪಕ್ಷಪಾತವಾಗಿ ಎಲೆಕ್ಷನ್ ನಡೀತಾ ಇದೆ. ಅದರಿಂದ ಬಿ ವಿ ಹಿರಾರೆಡ್ಡಿ ಅವರ ಒಂದು ಪ್ಯಾನಲ್ಲು ಜಯಬೇರಿ ಬಾರ್ಸೆ ಬಾರ್ಸುತ್ತೆ. ಇನ್ಮೇಲೆ ಪಾರದರ್ಶಕವಾಗಿ ರೈತರಿಗೆ ಏನ್ ಸೇರ್ಬೇಕೋ ಆ ಒಂದು ಹಕ್ಕನ್ನ ನಮ್ಮ ಹಿರಾರೆಡ್ಡಿ ಪ್ಯಾನಲ್ ಅವರು ಎಲ್ಲರಿಗೂ ಏನೇನು ಮುಟ್ಸ್ಬೇಕೋ ರೈತರಿಗೆ ಸಮಾನತೆವಾಗಿ ಮುಟ್ಸ್ಬೇಕಂತ ಒಂದು ಕಾರ್ಯನ ಮಾಡ್ತಾರೆ. ಅದು ನನಗೆ ವಿಶ್ವಾಸ ಇದೆ. ಈ ಇದಕ್ಕೆ ಸತ್ಯಕ್ಕೆ ಜಯ ಆಗೇ ಆಗುತ್ತೆ.
ಚಿಕ್ಕ ರೇವಣ್ಣವರು ರಾಮದುರ್ಗ ಜನತೆ ಜೊತೆ ಯಾಕೋ ಸಂಬಂಧ ಕಡಿಮೆ ಮಾಡ್ತಾ ಇದ್ದಾರೆ ಅಂತ.
ಅದು ನೀವು ಅನ್ಕೊಂಡಿದ್ದೀರಷ್ಟೇ. ನಾವು ಈಗ ಜನಗಳ ಹತ್ರ ಜನನಾಯಕ ಆದ್ರೆ ಒಳಗಡೆ ನೀರು ಬರೋದು ನಮ್ ಸ್ವಲ್ಪ ಆರೋಗ್ಯ ಸಮಸ್ಯೆಯಿಂದ ಬಂದಿರಲ್ಲ. ಇನ್ಮೇಲೆಲ್ಲ ಕೆಲಸ ಕಾರ್ಯ ಮಾಡ್ತೀವಿ. ನಾವೇನ್ ನಾವೇನ್ ಎಮ್ ಎಲ್ ಎ ಅಲ್ಲ, ನಾವು ನಾವು ಸೋತಿರ್ತಕ್ಕಂಥ ಕ್ಯಾಂಡಿಡೇಟು. ಮುಂದಿನ ದಿನಮಾನಗಳಲ್ಲಿ ಜನಗಳ ಜೊತೆ ಸೇರಿ ಜನಗಳಿಗೆ ಕಷ್ಟ ಸುಖ ಏನ್ ಏನ್ ಅವ್ರಿಗೆ ಆಗು ಹೋಗುಗಳಿದೆ ಅದೆಲ್ಲ ಮಾಡ್ಲಿಕ್ಕೆ ನಾನು ಹೋರಾಟ ಮಾಡ್ತೀನಿ.
ಒಟ್ಟಾರೆ ರಾಮದುರ್ಗ ತಾಲೂಕಿನ ಜನತೆಗೆ ಚಿಕ್ಕರೇವಣ್ಣ ಹೇಳ್ಬೇಕಂದ್ರೆ ಏನ್ ಹೇಳ್ತಾರೆ ಸರ್?
ಚಿಕ್ಕರೇವಣ್ಣ ಏನ್ ಹೇಳ್ಬೇಕಂದ್ರೆ, ಈ ಸಮಾಜದಲ್ಲಿ ನಮ್ಮ ಸಾರ್ವಜನಿಕರಿಗೆ ಸರ್ಕಾರದ ಸವಲತ್ತುಗಳು ಏನೇನ್ ಸಿಗ್ಬೇಕು, ಮುಂದಿನ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಅವ್ರ ಆಸೆನೆಲ್ಲ ಈಡೇರ್ಸಕ್ಕಂತ ಒಂದು ಪ್ರಯತ್ನ ನಾನು ಮಾಡ್ತೀನಿ.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ರಾಮದುರ್ಗ ತಾಲೂಕಿಗೆ ಮತ್ತೆ ಆಗಮಿಸಿರ್ತಕ್ಕಂಥ ಚಿಕ್ಕರೇವಣ್ಣನವರು ಆ, ಇನ್ನೊಂದ್ಸರಿ ಬಂದೇ ಬರ್ತಾರೆ ಅಂತ ಆ, ಹೇಳ್ತಾ ಇದ್ದಾರೆ. ಅದೇ ರೀತಿಗೆ ಕಾದ್ ನೋಡೋಣ. ಈ
Audio Jungle.